ಇದು ರಾಣಿ ಕಾಣಿಸ್ತಾ ಇದೆಯಾ ನೋಡಿ. ರಾಣಿ ಹುಳ ನಿಮಗೆ ಕಾಣಿಸ್ಬೋದು. ಆ ಬೇರೆ ನೊಣಗಳಿಗಿಂತ ಸ್ವಲ್ಪ ದೊಡ್ಡದಾಗಿರ್ತದೆ ನೋಡಿ. ಇದು ರಾಣಿ ಹುಳ, ಬಲಿಷ್ಠವಾಗಿದೆ. ಕುಟುಂಬ ಒಳ್ಳೆ ಬೆಳೀತಾ ಇದೆ ನೋಡಿ. ಇಲ್ಲೆಲ್ಲ ಮೊಟ್ಟೆ ಇಟ್ಟಿದೆ. ಇಲ್ಲಿ ಜೇನುತುಪ್ಪ ಶೇಖರಣೆ ಮಾಡಿದೆ ಅಂದರೆ. ನಮಸ್ಕಾರ ಸ್ನೇಹಿತರೆ, ನೋಡಿ ಮಳೆಗಾಲದಲ್ಲಿ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಜೇನುಗೂಡು ಅಂತ ಹೇಳಿದ್ರೆ ನಾನು ತೋರಿಸ್ತೇನೆ ನೋಡಿ. ನಾನು ಮೊನ್ನೆ ಒಂದು ಹದಿನೈದು ದಿವಸ ಮುಂಚೆ ಅದಕ್ಕೆ ಸಕ್ಕರೆ ನೀರು ಕೊಟ್ಟಿದ್ದೇನೆ. ಯಾಕಂತ ಹೇಳಿದ್ರೆ ಸಕ್ಕರೆ ನೀರು ಯಾಕೆ ಕೊಡಬೇಕಂತ ಹೇಳಿದ್ರೆ ಬೇಸಿಗೆಗಾಲದಲ್ಲಿ ಅದರಲ್ಲಿ ಇದ್ದಂಥ ಜೇನುತುಪ್ಪ ಎಲ್ಲ ನಾವು ತೆಗೆದಿರ್ತೇವೆ. ಸೊ ಆ ಜೇನುತುಪ್ಪ ತೆಗೆಯೋದ್ರಿಂದ ಮಳೆಗಾಲದಲ್ಲಿ ಜೇನುನೊಣಕ್ಕೆ ಯಾವ ಆಹಾರನೂ ಸಿಗೋದಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು, ಆ ಜೇನು ಕುಟುಂಬವನ್ನು ಕಾಪಾಡಬೇಕಂತ ಹೇಳಿದ್ರೆ ನೋಡಿ, ಈಗ ಬಾಗಿಲು ತೆಗಿತಾ ಇದ್ದೀನಿ. ಆ ಜೇನು ಕುಟುಂಬವನ್ನು ಕಾಪಾಡಬೇಕಂತ ಹೇಳಿದ್ರೆ ಅದಕ್ಕೆ ಸಕ್ಕರೆ ನೀರು ಕೊಟ್ಬಿಟ್ಟು ಅದನ್ನು ಸಂರಕ್ಷಿಸಬೇಕು. ಇಲ್ಲಾಂದರೆ ಅದು ಎದ್ದು ಓಡೋಗ್ತದೆ. ಇದು ಈ ಕುಟುಂಬ ನೋಡಿ ಒಳ್ಳೆ ಬೆಳೀತಾ ಇದೆ. ಈಗ ಅದಕ್ಕೆ ಆಹಾರ ಕೊಟ್ಟು ಒಳ್ಳೆ ಹೊಸ ಏರಿಯನ್ನು ಮಾಡ್ತಾ ಇದೆ ನೋಡಿ. ಹೊಸ ಕುಟುಂಬ ನಾನು ಬೇರೆ ಕಡೆಯಿಂದ ಒಂದು ಮನೆಯಿಂದ ಹಿಡಿದು ಬಂದು ಮನೆ ಒಳಗಡೆ ಇತ್ತು, ಅದು ನೀವು ನೋಡಿದ್ದೀರಾ ಪ್ರೀವಿಯಸ್ ವಿಡಿಯೋದಲ್ಲಿ. ಸೊ ಅದನ್ನು ಹಿಡಿದು ತಂದು ಇಲ್ಲಿ ಪೆಟ್ಟಿಗೆಗೆ ಹಾಕಿದ್ದೆ. ಈಗ ಅದು ತುಂಬ ಕುಟುಂಬ ಒಳ್ಳೆ ರೀತಿಯಲ್ಲಿ ಬೆಳೆದು ಬಂದಿದೆ. ಈಗ ಅದಕ್ಕೆ ಸಕ್ಕರೆ ನೀರು ನಾನು ಕೊಟ್ಟಿದ್ದೇನೆ, ಯಾಕಂದರೆ ಅದರಲ್ಲಿ ಏನಿಲ್ಲ, ಆಹಾರ ಇಲ್ಲ ಅದಕ್ಕೆ. ಹಾಗಾಗಿ ನೋಡಿ ಯಾವ ರೀತಿ ಕುಟುಂಬ ಬೆಳೀತಾ ಇದೆ. ನಿಮಗೆ ಒಂದು ಎರಿಯನ್ನು ತೆಗೆದು ತೋರಿಸ್ತಾ ಇದ್ದೇನೆ ನಾನು ನೋಡಿ. ಈ ಕಡೆಯ ಎರಿಯನ್ನು ನಾವು ತೆಗೆಯುವ. ಇದರಲ್ಲಿ ನೋಡಿ ಜೇನು ಕುಟುಂಬ ಯಾವ ರೀತಿ ಬೆಳೀತಾ ಇದೆ ನೋಡಿ. ನೋಡಿ ಫ್ರೇಮ್ ತುಂಬ ತುಚ್ಚಿನವ ನೋಡಿ ಜೇನು ಕುಟುಂಬ ಯಾವ ರೀತಿ ಬೆಳೀತಾ ಇದೆ ನೋಡಿ.
ಚುಚ್ಚುನು.
ತುಂಬ ಒಳ್ಳೆ ರೀತಿಯಲ್ಲಿ ಬೆಳೀತಾ ಇದೆ. ಈ ರೀತಿ ಇರಬೇಕು ಏರಿಯಲ್ಲಿ. ಜೇನು ನೊಣ, ಜೇನು ಇದೆ, ಪರಾಗ ಇದೆ, ಲಾರ್ವಾ ಇದೆ, ಎಲ್ಲ ಇದೆ ನೋಡಿ. ಇದು ಆಗಸ್ಟ್ ಕೊನೆಯ ಹೊತ್ತಿಗೆ ನಮಗೆ ಪಾಲು ಮಾಡಲಿಕ್ಕೆ ಆಗ್ತದೆ. ಈ ರೀತಿ ಬೆಳೆದಿರಬೇಕು. ಸೊ ಇದರಲ್ಲಿ ರಾಣಿ ಸಿಗುತ್ತಾ ನೋಡುವ. ರಾಣಿ ಕಾಣಿಸ್ತಾ ಇಲ್ಲ. ಇದು ಒಂದು ಒಳ್ಳೆ ಕುಟುಂಬ ಬೆಳೀತಾ ಇರುವಂಥ ಒಂದು ಒಳ್ಳೆ ಕುಟುಂಬ. ಸೊ ಅದಕ್ಕೆ ನಾವು ಸಕ್ಕರೆ ನೀರು ಕೊಡಬೇಕು, ಯಾಕಂದರೆ ಅದಕ್ಕೆ ತಿನ್ನೋಕೆ ಏನು ಇರೋದಿಲ್ಲ ಅದರಲ್ಲಿ. ಹಾಗಾಗಿ ತಿನ್ನಲಿಕ್ಕೆ ಅದಕ್ಕೆ ಆಹಾರಕ್ಕಾಗಿ, ಇಲ್ಲಾಂದರೆ ಅದು ಎದ್ದು ಓಡಿ ಹೋಗ್ತದೆ. ಹಾಗಾಗಿ ತುಂಬ ಜನ ತಪ್ಪು ತಿಳ್ಕೊಳ್ತಾರೆ, ನಾವು ಸಕ್ಕರೆ ನೀರು ಕೊಟ್ಟು ಜೇನುತುಪ್ಪ ತೆಗಿತೀವಿ ಅಂತೇಳಿ. ಅದು ತಪ್ಪು ಕಲ್ಪನೆ. ಈ ರೀತಿ ಜೇನು ಕುಟುಂಬ ಬೆಳಿಬೇಕಂತ ಹೇಳಿದ್ರೆ ಅದಕ್ಕೆ ಆಹಾರ ನಾವು ನೀಡಲೇಬೇಕು. ಮಳೆಗಾಲದಲ್ಲಿ ನಿಮಗೆ ಗೊತ್ತು ಮಳೆ ಯಾವ ರೀತಿ ಇದೆ, ಗಾಳಿ ಯಾವ ರೀತಿ ಇದೆ, ಹಾಗೆ ಅದಕ್ಕೆ ಏನು ಸಿಗೋದಿಲ್ಲ ಆಹಾರ. ಹಾಗಾಗಿ ಜೇನುಕೂಟವನ್ನು ನಾವು ಕಾಪಾಡಬೇಕಂತ ಹೇಳಿದ್ರೆ ಅದಕ್ಕೆ ಸಕ್ಕರೆ ನೀರು ಕೊಡೋದು ಅತ್ಯಗತ್ಯ. ಹಾಗೆ ಇದೊಂದು ಒಳ್ಳೆ ಕುಟುಂಬ. ಈಗ ಇದನ್ನು ಹಾಗೆ ಇಡುವ. ಪಾಪ ಅವನಿಗೊಂದು ಜೇನು ಕಚ್ಚಿ ಚುಚ್ಚಿತು. ಆ ಚುಚ್ಚೋದು ಯಾಕಂತ ಹೇಳಿದ್ರೆ ಅವನು ಪೆಟ್ಟಿಗೆ ಮುಂಭಾಗದಲ್ಲಿ ನಿಂತಿದೆ. ಯಾವತ್ತು ನಾವು ಪೆಟ್ಟಿಗೆಯ ಹಿಂದೆ ಇರಬೇಕು ಅಥವಾ ಸೈಡಲ್ಲಿ ಇರಬೇಕು. ಅವನು ವೀಡಿಯೋ ಮಾಡಲಿಕ್ಕೆ ಬಂದ ಬಂದ ಅವನಿಗೊಂದು ಪೆಟ್ಟು ಕೊಟ್ಟು ಏನಾಗೋದಿಲ್ಲ. ಆ ಪೆಟ್ಟು ತಿಂದರೆ ಒಳ್ಳೆಯದು, ಜೇನು ಚುಚ್ಚಿದರೆ ತುಂಬ ಒಳ್ಳೆಯದು. ನನಗೆ ಕೆಲವು ಸಲ ಹುತ್ತದಿಂದ ಜೇನು ತೆಗೆಯುವಾಗ ಒಂದು ಐವತ್ತು ಚುಚ್ಚುತ್ತದೆ, ನಮಗೆಲ್ಲ ಅದು ಏನಾಗೋದಿಲ್ಲ. ನೋಡಿದ್ರಲ್ಲ, ಈ ರೀತಿ ಇರಬೇಕು ಜೇನು ಕುಟುಂಬ. ನನ್ನ ಕೈಯಲ್ಲಿ ಜೇನು ಇದೆ, ಏನಾಗ್ತಾ ಇಲ್ಲ ನೋಡಿ, ಏನು ಮಾಡೋದಿಲ್ಲ. ನಾವು ಅದಕ್ಕೆ ನೋವು ಮಾಡಬಾರ್ದು ಅಷ್ಟೇ.
ಇಷ್ಟೇ ಊದಿ ಕಳಿಸೋದು. ನೋವು ಮಾಡದಿದ್ದರೆ ಅದು ಕೂಡ ಏನು ಮಾಡೋದಿಲ್ಲ ನಮಗೆ. ನೋಡಿ, ಇದು ಇನ್ನೊಂದು ಪೆಟ್ಟಿಗೆಯ ಏರಿ. ಇದರಲ್ಲಿ ಹೇಗೆ ಇದೆ ಅಂತ ನೋಡುವಾಗ ನನಗೆ ರಾಣಿ ಕಾಣಲಿಕ್ಕೆ ಸಿಕ್ತು. ನೋಡುವ ರಾಣಿಯನ್ನು ನಿಮಗೆ ನಮಗೆ ತೋರಿಸ್ತೇನೆ ಈಗ. ನೋಡಿ, ಇದರಲ್ಲಿ ರಾಣಿ ಈಗ ನನ್ನ ಕಣ್ಣಿಗೆ ಕಾಣಿಸ್ತು, ಈಗ ಕಾಣಿಸ್ತಾ ಇಲ್ಲ. ನಾನು ನಿಮಗೆ ರಾಣಿ ಕಂಡ ತಕ್ಷಣ ನೋಡಿ, ಇಲ್ಲಿ ಇದೆ ರಾಣಿ. ನೋಡಿ ಕಾಣಿಸ್ತಾ ಇದೆ, ಸ್ವಲ್ಪ ಝೂಮ್ ಮಾಡು. ಇದು ಇದು ರಾಣಿ. ನೋಡಿ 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 ನೋಡಿ, ಇಲ್ಲಿ ಇಲ್ಲಿ ರಾಣಿ ಹೋಗ್ತಾ ಇದೆ. ನಾನು ಬೆರಳು ಹಾಕಿ ತೋರಿಸ್ತಾ ಇದ್ದೇನೆ ನೋಡಿ. ಇದು ದೊಡ್ಡದಾಗಿ ಕಾಣ್ತಾ ಇದೆಯಾ ನೋಡಿ, ಸ್ವಲ್ಪ ನೋಡಿ ತೋರಿಸ್ತೇನೆ. ಇದು ರಾಣಿ ಕಾಣಿಸ್ತಾ ಇದೆಯಾ ನೋಡಿ. ರಾಣಿ ಹುಳ ನಿಮಗೆ ಕಾಣಿಸ್ಬೋದು. ಆ ಬೇರೆ ನೊಣಗಳಿಗಿಂತ ಸ್ವಲ್ಪ ದೊಡ್ಡದಾಗಿರ್ತದೆ ನೋಡಿ. ಇದು ರಾಣಿ ಹುಳ, ಬಲಿಷ್ಠವಾಗಿದೆ. ಕುಟುಂಬ ಒಳ್ಳೆ ಬೆಳೀತಾ ಇದೆ ನೋಡಿ. ಇಲ್ಲೆಲ್ಲ ಮೊಟ್ಟೆ ಇಟ್ಟಿದೆ. ಇಲ್ಲಿ ಜೇನುತುಪ್ಪ ಶೇಖರಣೆ ಮಾಡಿದೆ. ಅಂದರೆ ಮರಿಗೆ ಮರಿ ಬಂದಾಗ ಅದಕ್ಕೆ ತಿನ್ನಲಿಕ್ಕೋಸ್ಕರ ಅದನ್ನು ರೆಡಿ ಮಾಡಿಟ್ಟಿದೆ ನೋಡಿ. ಇಲ್ಲಿ ರಾಣಿ ಕಾಣಿಸ್ತಾ ಇದೆಯಾ? ನಾನು ನೋಡಿ ಮುಟ್ಬೋದು ಬೇಕಾದರೆ, ಆದರೆ ಅದಕ್ಕೆ ಉಪದ್ರ ಆಗಬಾರ್ದು, ಅದು ಹಾರಿ ಹೋಗುವಂಥ ಚಾನ್ಸಸ್ ಇದೆ. ನೋಡಿ ನೋಡಿ ನೋಡಿ, ಇಲ್ಲಿ ಬರ್ತಾ ಇದೆ. ಬೇರೆ ನೊಣಗಳಿಗಿಂತ ಸ್ವಲ್ಪ ದೊಡ್ಡದಾಗಿದೆ ನೋಡಿ, ಕ್ಲೀನಾಗಿ ಕಾಣಿಸ್ತಾ ಇದೆ ಈಗ. Thank you. ನೋಡಿ, ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾಯಿರಿ. Thank you, thank you so much.